ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಅದರಂತೆ ಶೇರ್ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎನಿವೆ, ಈ ದೇಶದ ರಾಜಕೀಯ ಚಿತ್ರವನ್ನು ಬದಲಿಸಬಹುದಾದ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬರಲಿದೆ. ಇನ್ನು ಒಂದು ಹಂತದ ಚುನಾವಣೆ ಮುಗಿದಿದೆ. ಅದು ಜೂನ್ 1ರಂದು, 4ರಂದು ಫಲಿತಾಂಶ ಪ್ರಕಟವಾಗುತ್ತೆ. ಈಗಲೇ ಒಂದು ರೀತಿಯ ತಲ್ಲಣ, ಆತಂಕ ಎಲ್ಲ ಪ್ರಾರಂಭ ಆಗಿದೆ ರಾಜಕೀಯ ಪಕ್ಷಗಳಲ್ಲಿ. ಒಂದು ಇಂಡಿಯಾ ಒಕ್ಕೂಟದಲ್ಲಿ ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಆ ಕಾರಣಕ್ಕಾಗಿಯೇ 1ನೇ ತಾರೀಕು ಇಂಡಿಯಾ ಮಿತ್ರ ಪಕ್ಷಗಳ ಒಂದು ಸಭೆ ನಡೀತಾ ಇದೆ. ಈ ಸಭೆಯನ್ನು ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರೆದಿದ್ದಾರೆ. ಯಾಕಂದರೆ ಅವರ ಮುಂದಿರೋ ಬಹುದೊಡ್ಡ ಸವಾಲು ಅಂದರೆ, ಹಂಗ್ ಪಾರ್ಲಿಮೆಂಟ್ ಆದರೆ ಸ್ನೇಹಿತರನ್ನು ಉಳಿಸಿಕೊಳ್ಳುವುದು ಹೇಗೆ ಅಂತ. ಈಗ ಆ ಒಂದು ವಾಸನೆ ಬರ್ತಾ ಇದೆ ಕಾಂಗ್ರೆಸ್ಸಿಗೆ. ಎಸ್, ಹಂಗ್ ಪಾರ್ಲಿಮೆಂಟ್ ರಚನೆ ಆದರೂ ಆಗಬಹುದು. ಹಾಗಾದಾಗ ಜೊತೆಯ ಸ್ನೇಹಿತರು ಇಟ್ಕೋಬೇಕಲ್ಲ, ಯಾರ್ಯಾರು ಎಲ್ಲೆಲ್ಲಿ ಹಾರು ಹೋಗ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಮಿತ್ರ ಪಕ್ಷಗಳಲ್ಲಿ ಎರಡು ಪಕ್ಷಗಳು ಮಾತ್ರ ಯಾವ ಕಾರಣಕ್ಕೂ ಕಾಂಗ್ರೆಸ್ಸನ್ನು ಬಿಟ್ಟು ಇಂಡಿಯಾ ಒಕ್ಕೂಟ ಬಿಟ್ಟು ಹೋಗಲ್ಲ. ಅದು ಲಾಲೂ ಪ್ರಸಾದ್ ಅವರ ಪುತ್ರ ತೇಜಸ್ವಿ ಯಾದವ್ ಏನಿದ್ದಾರೆ ಅವರು, ಅವರ ರಾಷ್ಟ್ರೀಯ ಜನತಾದಳ, ಇನ್ನೊಬ್ಬ ಅಖಿಲೇಶ್ ಯಾದವ್. ಉಳಿದವರು ಯಾರನ್ನೂ ನಂಬೋದಕ್ಕೆ ಸಾಧ್ಯ ಇಲ್ಲ. ಯಾವ ಮೂಮೆಂಟಿಗೆ ಎಲ್ಲಿ ಬೇಕಾದರೂ ಹಾರಬಹುದು. ಸೊ ಅದರಿಂದ ಈ ಮಿತ್ರರನ್ನು ಉಳಿಸಿಕೊಳ್ಳುವ ಒಂದು ಯತ್ನ ಇದೆಯಲ್ಲ, ಆ ಯತ್ನವನ್ನು ಈಗಾಗಲೇ ಕಾಂಗ್ರೆಸ್ ಪ್ರಾರಂಭಿಸಿದೆ. ಇನ್ನೊಂದು, ಪ್ರಧಾನಿ ನರೇಂದ್ರ ಮೋದಿಯವರ BJP ಪಕ್ಷ ಹೊಸ ಮಿತ್ರರನ್ನು ಹುಡುಕುವುದಕ್ಕೆ ಪ್ರಾರಂಭಿಸಿದೆ. It's a most important thing friends, I will tell you. ಇವತ್ತು ಸುದ್ದಿ ಸಂಸ್ಥೆಯೊಂದಕ್ಕೆ ಸಂದರ್ಶನ ನೀಡಿದ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದ್ದಾರೆ. ನನಗೆ ಎಲ್ಲ ರಾಜಕೀಯ ಪಕ್ಷಗಳು ಸ್ನೇಹಿತರೆ, ರಾಜಕೀಯ ಕಾರಣಕ್ಕಾಗಿ ವಿರೋಧ ಇದೆ, ಆದರೆ ಸ್ನೇಹಕ್ಕೇನು ಕಡಿಮೆ ಇಲ್ಲ. ಈ ರೀತಿಯ ಮಾತನ್ನು ನಾನು ಪ್ರಧಾನಿ ನರೇಂದ್ರ ಮೋದಿಯವರ ಬಾಯಲ್ಲಿ ಕಳೆದ 10 ವರ್ಷದಿಂದ ಕೇಳೇ ಇರಲಿಲ್ಲ. ಎಲ್ಲರೂ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ED, income tax, CBI ಎಲ್ಲ ಬಿಟ್ಟು ಎಲ್ಲರನ್ನೂ ಮಣಸಕ್ಕೆ ಟ್ರೈ ಮಾಡಿದ ಪ್ರಧಾನಿಯವರು ಈಗ ತಣ್ಣಗಾಗಿದ್ದಾರೆ. ಹೊಸ ಸ್ನೇಹಿತರ ಹುಡುಕಾಟ ಪ್ರಾರಂಭ ಆಗಿದೆ. ಈಗಾಗಲೇ ಬಂದ ಮಾಹಿತಿಯ ಪ್ರಕಾರ ಯಾರ್ಯಾರನ್ನು ಯಾರ್ಯಾರ ಹತ್ರ ಕಳಿಸ್ಬಿಟ್ಟು ಅವರ ಮನವೊಲಿಸುವ ಒಂದು ಯತ್ನವನ್ನು ಪ್ರಧಾನಿ ನರೇಂದ್ರ ಮೋದಿ ಮಾಡಿದ್ದಾರೆ. ಎನಿವೆ, ಇದರ ನಡುವೆ ನಾನು ನಿಮಗೆ ಬಹಳಷ್ಟು ಸಮೀಕ್ಷೆಗಳ ಬಗ್ಗೆ ಆಗಾಗ ನನ್ನ ಸಮೀಕ್ಷೆಯನ್ನು ಕೊಟ್ಟಿದ್ದೆ ತಮಗೆ. ಸೊ ಎಸ್ಪೆಷಲಿ ಇಂಗ್ಲೆಂಡ್, ಯುರೋಪ್ ರಾಷ್ಟ್ರಗಳು ಯಾವ ರೀತಿ ಸಮೀಕ್ಷೆ ಮಾಡ್ತಿವೆ ಅಂತ. ಸೊ ಇವತ್ತು ನಾನು ಇನ್ನೊಂದು ತಂದಿದ್ದೀನಿ ನಿಮಗೆ, ಭಾಳ ಮುಖ್ಯವಾದದ್ದು ಚೀನಾದ ಗ್ಲೋಬಲ್ ಟೈಮ್ಸ್ ನಡೆಸಿದ ಸಮೀಕ್ಷೆ. ಗ್ಲೋಬಲ್ ಟೈಮ್ಸ್ ಅಂದರೆ ಸರ್ಕಾರವೇ. ಚೀನಾದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ಇಲ್ಲ, ಅಲ್ಲಿರೋ ಸರ್ಕಾರಿ ಪತ್ರಿಕೋದ್ಯಮ ಮಾತ್ರ. ಸರ್ಕಾರ ಏನು ಹೇಳಬೇಕೋ ಅದನ್ನು ಗ್ಲೋಬಲ್ ಟೈಮ್ಸ್ ಹೇಳುತ್ತೆ. ಸರ್ಕಾರದ ನಿಲುವುಗಳೆಲ್ಲ ಸಂಪಾದಕೀಯ ರೂಪದಲ್ಲಿ, ವರದಿಯ ರೂಪದಲ್ಲಿ ಗ್ಲೋಬಲ್ ಟೈಮ್ಸ್ ಬರುತ್ತೆ. ಈಗ ಭಾರತದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಗ್ಲೋಬಲ್ ಟೈಮ್ಸ್ ಒಂದು ಅಂಕಿ ಅಂಶವನ್ನು ನೀಡಿದೆ, ಸಮೀಕ್ಷಾ ವರದಿಯನ್ನು ನೀಡಿದೆ. ಇದು ಸಖತ್ ಕುತೂಹಲಕರವಾದದ್ದು. ಈ ಸಮೀಕ್ಷಾ ವರದಿಯ ಪ್ರಕಾರ ಇಂಡಿಯಾ ಒಕ್ಕೂಟ ಏನಿದೆ ಅದು ಬೇಕಾದ ಬಹುಮತವನ್ನು ಪಡೀತಾ ಇದೆ, ಅದು ಹತ್ತಿರ ಬರ್ತಾ ಇದೆ. ಸೊ BJP ಏನಿದೆ ಅಥವಾ ಅವರ ಒಕ್ಕೂಟ ಏನಿದೆ, NDA ಒಕ್ಕೂಟ, ಅದು 230ರ ಗಡಿಯನ್ನು ದಾಟಲ್ಲ, ಆ ಥರ ಇರುತ್ತೆ ಅನ್ನೋದು ಅದು ಹೇಳುತ್ತೆ. ಕುತೂಹಲಕರವಾಗಿದೆ. ಆದರೆ ಏನು ಗೊತ್ತಾ ನಿಮಗೆ, ನಾನು ನೋಡಿದ ಈ ವಿದೇಶಿ ಮಾಧ್ಯಮಗಳ ಸಮೀಕ್ಷೆಗಳು ಬಹುಮಟ್ಟಿಗೆ ಒಂದೇ ರೀತಿ ಇದೆ. ಐರೋಪ್ಯ ರಾಷ್ಟ್ರಗಳ ಸಮೀಕ್ಷೆಯನ್ನು ತಗೊಳ್ಳಿ, ಇಂಗ್ಲೆಂಡ್ ಬ್ರಿಟಿಷರ ಸಮೀಕ್ಷೆಯನ್ನು ತಗೊಳ್ಳಿ, ಆಸ್ಟ್ರೇಲಿಯನ್ ಸಮೀಕ್ಷೆಯನ್ನು ತಗೊಳ್ಳಿ, ಅವ್ರದ್ದೆಲ್ಲ ಒಂದೇ ರೀತಿ ಇವೆ. ಒಂದು 5-10 ಸ್ಥಾನಗಳು ಆ ಕಡೆ ಈ ಕಡೆ ಇದೆ. ಆದರೆ ನಮ್ಮ ಇಂಡಿಯಾದವರು ನಾವು ಗ್ರೇಟ್ ಅಲ್ವಾ? ಸೊ ಆ ಇಂಡಿಯಾ TV ಅವರದಂತೂ ಮೋದಿಯವರಿಗೆ 400 ಚಿಲ್ಲರೆ ಕೊಟ್ಬಿಟ್ಟಿದ್ದಾರೆ, ಇನ್ನೂ ಜಾಸ್ತಿ ಕೊಡ್ತಿದ್ರೋ ಇಲ್ಲ ಗೊತ್ತಿಲ್ಲ. ಸೊ ಇವರೆಲ್ಲ ಮಾಡಿಸಿದ್ದು ಅಷ್ಟೇ 400, 380, 410 ಕೊಡ್ತಾರೆ. ಬಟ್ ವಿದೇಶಿ ಬಹುತೇಕ ಮಾಧ್ಯಮಗಳು ಒಂದೇ ರೀತಿ ಇವೆ. ಅದರಂತೆ ನನ್ನಂಥವರು ಯಾರು ಸಮೀಕ್ಷೆ ಮಾಡ್ತಾರೆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ, ಅವ್ರದ್ದೆಲ್ಲ ಸಮೀಕ್ಷೆ ಒಂದು ರೀತಿ ಇದೆ. ಎನಿವೆ ನಾನು ಕೆಲವು ಅಂಕಿಅಂಶಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಈ ಗ್ಲೋಬಲ್ ಟೈಮ್ಸ್ ಅವರ ಸಮೀಕ್ಷೆ ಪ್ರಕಾರ ರಾಜಸ್ಥಾನದಲ್ಲಿ 25 ಕ್ಷೇತ್ರಗಳಲ್ಲಿವೆ. ಇಲ್ಲಿ BJP 16 ಮತ್ತು ಇಂಡಿಯಾ ಒಕ್ಕೂಟ 9 ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವ ಮಾತನ್ನು ಗ್ಲೋಬಲ್ ಟೈಮ್ಸ್ ಹೇಳಿದೆ. ದೆಹಲಿಯಲ್ಲಿ 7 ಕ್ಷೇತ್ರಗಳಿವೆ. ಈ 7 ಕ್ಷೇತ್ರಗಳಲ್ಲಿ BJP 2 ಕ್ಷೇತ್ರ ಮತ್ತು ಇಂಡಿಯಾ ಒಕ್ಕೂಟ 5 ಕ್ಷೇತ್ರ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಕಳೆದ ಬಾರಿ ಎಲ್ಲ 7 ಕ್ಷೇತ್ರಗಳನ್ನು BJP ಗೆದ್ದಿತ್ತು. ಸೊ ಪಂಜಾಬ್ನಲ್ಲಿ 13 ಕ್ಷೇತ್ರಗಳಿವೆ. 13ಗಳಲ್ಲಿ BJP 1, India ಒಕ್ಕೂಟ 10 ಹಾಗೂ ಇತರೆ 2 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಇದು ಹೇಳುತ್ತೆ. ಉತ್ತರ ಪ್ರದೇಶದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಗ್ಲೋಬಲ್ ಟೈಮ್ಸ್ ಸಮೀಕ್ಷೆ ಇದೆಯಲ್ಲ, ಅದು ಉಳಿದವ್ರ ರೀತಿ ಇಲ್ವೇ ಇಲ್ಲ. ಉತ್ತರ ಪ್ರದೇಶದಲ್ಲಿ 80 ಸ್ಥಾನಗಳಲ್ಲಿ ಇಂಡಿಯಾ ಒಕ್ಕೂಟ ಏನಿದೆ ಅದು 34 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಗ್ಲೋಬಲ್ ಟೈಮ್ಸ್ ಹೇಳುತ್ತೆ. ಹಾಗೆಯೇ NDA ಏನಿದೆ, BJP ನೇತೃತ್ವದ NDA, ಅದು 45 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಹೇಳುತ್ತೆ. ಇನ್ನೊಂದು ಇಡೀ ಚಿತ್ರಣವನ್ನು ಬದಲಿಸಬಹುದಾದ ಫಲಿತಾಂಶ ಬಿಹಾರದ್ದು ಕೂಡ. ಬಿಹಾರದಲ್ಲಿ 40 ಸ್ಥಾನಗಳಿವೆ, BJP 21ರಲ್ಲಿ ಜಯಶಾಲಿ ಆಗಲಿದೆ, ಇಂಡಿಯಾ ಒಕ್ಕೂಟ 19 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳುತ್ತೆ. ಜಾರ್ಖಂಡದಲ್ಲಿ 14 ಸ್ಥಾನಗಳಿವೆ. ಇಲ್ಲಿ BJP 8 ಸ್ಥಾನವನ್ನು ಮತ್ತು ಇಂಡಿಯಾ ಒಕ್ಕೂಟ 4 ಸ್ಥಾನವನ್ನು ಗೆಲ್ಲುತ್ತೆ ಅಂತ. ಒಡಿಸ್ಸಾದಲ್ಲಿ 21 ಕ್ಷೇತ್ರಗಳಿವೆ. 21ರಲ್ಲಿ BJP 7 ಕ್ಷೇತ್ರಗಳನ್ನು, ಹಾಗೆಯೇ ಕಾಂಗ್ರೆಸ್ 2 ಮತ್ತು ಬಿಜು ಜನತಾದಳ ಏನಿದೆ ಅದು 12 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಹೇಳುತ್ತೆ. ಇನ್ನು ಬಂಗಾಳದಲ್ಲಿ 42 ಕ್ಷೇತ್ರಗಳಿವೆ. ಇಲ್ಲಿ BJP 11 ಮತ್ತು ಇಂಡಿಯಾ ಒಕ್ಕೂಟ 31 ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತ. ಒಂದು ಈ ಇಂಡಿಯಾ ಒಕ್ಕೂಟ ಅಂತ ನಾನು ಬಂಗಾಳದಲ್ಲಿ ಹೇಳ್ತಾ ಇದ್ರು ಕೂಡ ಅದು ತೃಣಮೂಲ ಕಾಂಗ್ರೆಸ್, ಬಹುತೇಕ ತೃಣಮೂಲ ಕಾಂಗ್ರೆಸ್ ಎಸ್ ಅದರ ಪರಿಸ್ಥಿತಿ ಸುಧಾರಿಸಿದೆ ಅನ್ನೋದು ಇಲ್ಲಿ ತೋರಿಸುತ್ತೆ. ಇನ್ನು ಮಧ್ಯಪ್ರದೇಶದಲ್ಲಿ 29 ಕ್ಷೇತ್ರಗಳಿವೆ. ಇಲ್ಲಿ BJP ನೇತೃತ್ವದ NDA 23 ಕ್ಷೇತ್ರಗಳನ್ನು ಹಾಗೂ ಇಂಡಿಯಾ ಒಕ್ಕೂಟ 6 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಈ ಸಮೀಕ್ಷಾ ವರದಿ ಹೇಳುತ್ತೆ. ಆಂಧ್ರ ಪ್ರದೇಶದಲ್ಲಿ 25 ಕ್ಷೇತ್ರಗಳಿವೆ. 25 ಕ್ಷೇತ್ರಗಳಲ್ಲಿ BJP 9 ಕ್ಷೇತ್ರಗಳನ್ನು, ಯಾಕೆಂದರೆ ಚಂದ್ರಬಾಬು ನಾಯ್ಡು ಜೊತೆ ಸೇರ್ಕೊಂಡಿದ್ದಾರೆ ಇವರು. ಕಾಂಗ್ರೆಸ್ 1 ಮತ್ತು ಜಗನ್ ಏನಿದ್ದಾರೆ, ಜಗನ್ ಅವರ ಪಕ್ಷ 15 ಸ್ಥಾನಗಳನ್ನು ಗೆಲ್ಲುತ್ತೆ ಅವರದೇ ಮೆಜಾರಿಟಿಯಲ್ಲಿ. ಇನ್ನು ತಮಿಳುನಾಡಿನಲ್ಲಿ 39 ಕ್ಷೇತ್ರಗಳಿವೆ. ಈ ಚೀನಾದ ಗ್ಲೋಬಲ್ ಟೈಮ್ಸ್ ಪ್ರಕಾರ BJP 2 ಸ್ಥಾನಗಳನ್ನು ಗೆಲ್ಲುತ್ತೆ. ಉಳಿದ ಕೆಲವು ಸಮೀಕ್ಷೆಗಳ ಪ್ರಕಾರ, ಫಾರ್ ಎಕ್ಸಾಂಪಲ್ BBC ಸಮೀಕ್ಷೆ ಪ್ರಕಾರ ಕೇವಲ 1 ಸ್ಥಾನ ಅಂತ ಇಲ್ಲಿ 2 ಸ್ಥಾನ ಕೊಡಲಾಗಿದೆ. BJP 2 ಸ್ಥಾನಗಳಲ್ಲಿ ಗೆಲ್ಲುತ್ತೆ, ಇಂಡಿಯಾ ಒಕ್ಕೂಟ 37 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳುತ್ತೆ. ಇನ್ನು ನೀವು ಕೇರಳಕ್ಕೆ ಬಂದರೆ ಕೇರಳದಲ್ಲಿ 20 ಸ್ಥಾನಗಳಿವೆ. 20 ಸ್ಥಾನಗಳಲ್ಲಿ 1 ಸ್ಥಾನವನ್ನು ಮಾತ್ರ BJP ಗೆಲ್ಲುತ್ತೆ, ಚಾನ್ಸಸ್ ಇದೆ ಗೆಲ್ಲೋದಕ್ಕೆ. ಉಳಿದ 19 ಏನಿದೆ ಅದು ಇಂಡಿಯಾ ಒಕ್ಕೂಟಕ್ಕೆ ಹೋಗುತ್ತೆ. ಯಾಕಂದರೆ ಕೇರಳದಲ್ಲಿ ಭಾಳ ಡಿಫ್ರೆಂಟ್ ಆಗಿದೆ, ಅದು ಫೈಟಿಂಗ್ ಬಿಟ್ವೀನ್ ಕಾಂಗ್ರೆಸ್ ಆ್ಯಂಡ್ ಎಡಪಕ್ಷಗಳ ನಡುವೆ ಇದ್ದರೂ ಕೂಡ ಅವರು ಅಲ್ಟಿಮೇಟ್ಲಿ ಅವರು ಇಂಡಿಯಾ ಒಕ್ಕೂಟದ ಪಾಲ್ದಾರರು. ಸೊ ಈ ಕಾರಣಕ್ಕಾಗಿ ಇಂಡಿಯಾ ಒಕ್ಕೂಟ 19 ಸ್ಥಾನಗಳನ್ನು ಇಲ್ಲಿ ಗೆಲ್ಲುವ ಚಾನ್ಸಸ್ ಇದೆ. ಇನ್ನು ಕರ್ನಾಟಕಕ್ಕೆ ಬಂದರೆ ಗ್ಲೋಬಲ್ ಟೈಮ್ಸ್ ಹೇಳುತ್ತೆ ಕರ್ನಾಟಕದ 28 ಸ್ಥಾನಗಳಲ್ಲಿ, BJP ಏನಿದೆ ಈ ಅವರ NDA ಮೈತ್ರಿಕೂಟ 9 ಸ್ಥಾನಗಳು ಅಂತ ಹೇಳುತ್ತೆ. 9 ಸ್ಥಾನಗಳು ಅಂದರೆ BJP plus ಕುಮಾರಣ್ಣನ ಪಾರ್ಟಿ. ಸೊ ಕಾಂಗ್ರೆಸ್ 19 ಸ್ಥಾನಗಳನ್ನು ಗೆಲ್ಲುತ್ತೆ. That is what it says. Global Times ವರದಿ ಪ್ರಕಾರ ಕಾಂಗ್ರೆಸ್ 19 ಸ್ಥಾನಗಳು, BJP JDS ಸೇರಿ 9 ಸ್ಥಾನಗಳು. ಇನ್ನು ಇದು ಛತ್ತೀಸ್ಗಢಕ್ಕೆ ಬಂದರೆ ಛತ್ತೀಸ್ಗಢದಲ್ಲಿ ಇರುವ ಸ್ಥಾನಗಳು 11, ಅದರಲ್ಲಿ NDA 8 ಸ್ಥಾನಗಳನ್ನು ಗೆಲ್ಲುತ್ತೆ, 3 ಇಂಡಿಯಾ ಒಕ್ಕೂಟ ಅಂತ ಹೇಳಲಾಗ್ತಾ ಇದೆ. ಆಸಾಂನಲ್ಲಿ 14 ಸ್ಥಾನಗಳಿವೆ, 14ರಲ್ಲಿ 11 ಸ್ಥಾನಗಳೇನಿವೆ, ಸಾರಿ 14 ಸ್ಥಾನಗಳೇನಿವೆ, 14ರಲ್ಲಿ 6 ಸ್ಥಾನಗಳನ್ನು ಇಂಡಿಯಾ ಒಕ್ಕೂಟ ಗೆಲ್ಲುತ್ತೆ, ಉಳಿದದ್ದನ್ನು BJP ಗೆಲ್ಲುತ್ತೆ ಅಂತ. ಸೊ ತೆಲಂಗಾಣದಲ್ಲಿ 17 ಸ್ಥಾನಗಳಿವೆ, ಅಲ್ಲಿ BJP 4 ಸ್ಥಾನವನ್ನು ಗೆಲ್ಲುತ್ತೆ, ಕಾಂಗ್ರೆಸ್ 10 ಸ್ಥಾನಗಳನ್ನು ಗೆಲ್ಲುತ್ತೆ, ಇತರರು 3 ಅಂತ ತೋರಿಸ್ತದೆ. ಇತರರು 3 ಅಂದರೆ ಇವ್ರ ಕಂಪ್ನಿ ಇದೆ ನೋಡಿ ಹೈದರಾಬಾದ್ನಲ್ಲಿ, ಅಸಾದುದ್ದೀನ್ ಅವ್ರ ಕಂಪ್ನಿ, ಅವ್ರದ್ದು 3 ಸ್ಥಾನಗಳು. ಸೊ ಹರಿಯಾಣದಲ್ಲಿ 10 ಸ್ಥಾನಗಳಿವೆ, ಇದರಲ್ಲಿ BJP 2 ಸ್ಥಾನಗಳು, ಇಂಡಿಯಾ ಒಕ್ಕೂಟ 8 ಸ್ಥಾನಗಳನ್ನು ತೋರಿಸ್ತಾ ಇದೆ. ಕಳೆದ ಬಾರಿ ಹರಿಯಾಣದಲ್ಲಿ ಎಲ್ಲ ಸ್ಥಾನಗಳೆಲ್ಲ BJP ಮಿತ್ರಕೂಟ ಗೆದ್ದಿತ್ತು. ಈ ಬಾರಿ ಅಲ್ಲೂ ಕೂಡ ಪರಿಸ್ಥಿತಿ ಪೂರ್ಣ ಕೆಟ್ಟೋಗಿದೆ. ಜಮ್ಮು ಕಾಶ್ಮೀರದಲ್ಲಿ 6 ಸ್ಥಾನಗಳಿವೆ, ಇದರಲ್ಲಿ 2 ಸ್ಥಾನಗಳನ್ನ NDA ಗೆಲ್ಲೋ ಚಾನ್ಸಸ್ ಇದೆ, ಉಳಿದ 4 ಸ್ಥಾನಗಳನ್ನು ಇಂಡಿಯಾ ಒಕ್ಕೂಟ ಗೆಲ್ಲಬಹುದು ಅಂತ. ಉತ್ತರಾಖಂಡದಲ್ಲಿ BJP 4 ಸ್ಥಾನಗಳನ್ನು ಗೆಲ್ಲಬಹುದು, ಒಂದು ಲಾಸು ಅವರಿಗೆ, 4 ಸ್ಥಾನಗಳನ್ನು ಗೆಲ್ಲೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಗ್ಲೋಬಲ್ ಟೈಮ್ಸ್ ಅವರ ಪ್ರಕಾರ 232 ಸ್ಥಾನಗಳನ್ನು BJP ನೇತೃತ್ವದ NDA ಗೆಲ್ಲಲಿದೆ. ಎಷ್ಟಡೆ? 232, 232. ಸೊ ಸರ್ಕಾರ ರಚಿಸುವುದಕ್ಕೆ 272 ಬೇಕು, ಇವರು 232 ಗೆಲ್ತಾರೆ. ಹಾಗೆಯೇ ಇಂಡಿಯಾ ಒಕ್ಕೂಟ 278 ಸ್ಥಾನಗಳನ್ನು, ಅಂದರೆ ಮೆಜಾರಿಟಿ ಏನಿದೆ ಆ ಮೆಜಾರಿಟಿ ಇಂಡಿಯಾ ಒಕ್ಕೂಟಕ್ಕೆ ಸಿಗುತ್ತೆ ಅಂತ ಗ್ಲೋಬಲ್ ಟೈಮ್ಸ್ ಹೇಳುತ್ತೆ. ಹಾಗೆ ಇತರರು 33 ಸ್ಥಾನಗಳು, ಅಂದರೆ ಇಂಡಿಯಾ ಆಗಲಿ NDA ಆಗಲಿ ಎರಡಕ್ಕೂ ಸೇರದಿರುವವರಿದ್ದಾರೆ ನೋಡಿ, ಅವರು 33 ಸ್ಥಾನಗಳು ಅಂತ. ಸೊ ಈಗ BJP Modi Chanakya ಅವರ ಬಲಗೈಯಲ್ಲಿ ಇರುವ ಕೆಲಸ ಅಂದರೆ ಈ 33ನ್ನು ಎಳೆಯೋದು. ಈ 33ರಲ್ಲಿ ನಿಮಗೆ ಬಿಜು ಜನತಾ ದಳದ ಇವರು ಸಿಗ್ತಾರೆ, ಅದರ ಜೊತೆಗೆ ಜಗನ್ ಸಿಗ್ತಾರೆ. ಸೊ ಇವರನ್ನು ಅದರ ಜೊತೆಗೆ ಇಂಡಿಯಾ ಮೈತ್ರಿಕೂಟದ ಯಾವುದು ಪಾರ್ಟಿಯನ್ನು ಎಳಿಬೇಕು, ಎಳೆದುಬಿಟ್ಟು ಸರ್ಕಾರ ಮಾಡಬೇಕು ಮೋದಿ ಸಾಹೇಬರು, BJP. ಆ ಯತ್ನಗಳು ಈಗಲೇ ಪ್ರಾರಂಭ ಆಗಿವೆ. ಅಂದರೆ ಈ ದೇಶದ ಜನ BJPಯನ್ನು, ಅವರ ಮಿತ್ರಕೂಟವನ್ನು ತಿರಸ್ಕರಿಸುವುದು ಬಹುಮಟ್ಟಿಗೆ ನಿಜ ಅಂತ ಈ ಸಮೀಕ್ಷೆ ಹೇಳುತ್ತೆ. ಬಹುತೇಕ ಸಮೀಕ್ಷೆಗಳು ನಾನು ಗಮನಿಸಿದ ಹಾಗೆ ವಿದೇಶಿ ಸಮೀಕ್ಷೆಗಳೇನಿವೆ, ಈವನ್ ಯುರೋಪ್ ರಾಷ್ಟ್ರದ ಕೆಲವು ಚಾನಲ್ಗಳು ಸಮೀಕ್ಷೆ ಮಾಡಿವೆ, ಅವೆಲ್ಲ ಕೂಡ ಇದೇ ಮಾತನ್ನು 220, 225, 232, 240 ಮೇಲೆ ಯಾರು ಕೊಟ್ಟಿಲ್ಲ BJP NDAಗೆ. ಸೊ 240ವರೆಗೆ ಕೊಡಲಾಗಿದೆ ಕೆಲವು ಸಮೀಕ್ಷೆಗಳ ಪ್ರಕಾರ. ಸೊ ಹಂಗೆ ಅಸೆಂಬ್ಲಿ ಆಗುತ್ತೆ ಅಂತ. ಸೊ ಹಂಗೆ ಅಸೆಂಬ್ಲಿನೂ ಆಗಬಹುದು, ಅಥವಾ ಇಂಡಿಯಾ ಒಕ್ಕೂಟಕ್ಕೆ ಮೆಜಾರಿಟಿ ದೊರಕಬಹುದು. ಮೆಜಾರಿಟಿ ದೊರಕಿದ್ರೆ ಆ ಮೆಜಾರಿಟಿಯನ್ನು ಉಳಿಸ್ಕೋಬೇಕಾಗಿದೆ. ಈಗಾಗಲೇ 1ನೇ ತಾರೀಕು ನಡೆಯುವ ಸಭೆಗೆ ನನಗೆ ಬರೋದು ಕಷ್ಟ ಅಂತ ಮಮತಾ ದೀದಿ ಹೇಳ್ಬಿಟ್ಟಿದ್ದಾರೆ. ಸೊ ಮಮತಾ ದೀದಿ ಒಂದು ನೆನ್ಪಿಟ್ಕೊಳ್ಳಿ, ಆ BJP ಜೊತೆಗೂ ಇದ್ದವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಅವರು ರೈಲ್ವೆ ಸಚಿವರಾಗಿ ಇದ್ದರು. ಆದ್ದರಿಂದ ತಾತ್ವಿಕವಾಗಿ ಅವರಿಗೆ ಬಹಳ ಭಿನ್ನಾಭಿಪ್ರಾಯ ಇಲ್ಲ. ಇಂಥವ್ರು ಭಾಳ ಜನ ಇಂಡಿಯಾ ಒಕ್ಕೂಟದಲ್ಲಿ ಇದ್ದಾರೆ. ಅವರನ್ನೆಲ್ಲ ಉಳಿಸಿಕೊಳ್ಳಬೇಕಾದ ಚಾಲೆಂಜ್ ಕಾಂಗ್ರೆಸ್ ಮೇಲೆ ಇದೆ ಅಂತ. Let us wait and see ಏನಾಗುತ್ತೆ ಅಂತ. ಒಟ್ಟಾರೆ ಎಸ್, ಇಂಡಿಯಾದ ಮಾಧ್ಯಮ ಸಮೀಕ್ಷೆಯನ್ನು ಬಿಟ್ಟು ಉಳಿದೆಲ್ಲ ಮಾಧ್ಯಮ ಸಮೀಕ್ಷೆಗಳು ಕೂಡ BJP ನೇತೃತ್ವದ ಮಿತ್ರಕೂಟಕ್ಕೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ದಾರೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಇವತ್ತಿನ ದಿನ ಒಳ್ಳೆಯವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.